ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಮೇ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಮೇ ತಿಂಗಳಲ್ಲಿ ಒಂದು ಆಗುವಂತಹ ಮಹತ್ತರವಾದ ಗ್ರಹ ಪರಿವರ್ತನೆಯಿಂದ ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲವು, ತಿಂಗಳ ಮಧ್ಯಭಾಗದ ಬಳಿಕ ಸ್ವಲ್ಪ ಸಮ್ಮಿಶ್ರ ಫಲವು ವ್ಯಕ್ತವಾಗ್ತವೆ. ಹಾಗಾಗಿ ಅಲ್ಲಿ ನಿಮ್ಮ ಈ ತಿಂಗಳ ಒಂದು ವಾಕ್ಯದಲ್ಲಿ ಹಣಕಾಸು, ಉದ್ಯೋಗ, ವೃತ್ತಿ ಎಲ್ಲ ಉತ್ತಮ, ಆರೋಗ್ಯ, ನೆಮ್ಮದಿ ಇವೆಲ್ಲ ಮಧ್ಯಮ ಅಂತ ಬಂದಿದೆ. ಆರೋಗ್ಯ ಮತ್ತು ನೆಮ್ಮದಿ ಇವೆಲ್ಲ ಮಧ್ಯಮ ಅಂತ ಬಂದಿದೆ. ಆಗುವಂತಹ ಗ್ರಹದ ಒಂದು ಚಲನೆಗಳು ಅಥವಾ ಗ್ರಹಚಾರಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು, ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಏರುಪೇರನ್ನು ತರುವಂತಹ ಸಾಧ್ಯತೆಗಳು ಕಂಡುಬರ್ತವೆ. ಅಲ್ಲಿ ವಿಶೇಷವಾಗಿ ಗ್ರಹ ಅಧಿಪರಾದಂತಹ ಸೂರ್ಯನ ಆಶೀರ್ವಾದ ನಿಮಗೆ ಈ ಮೇ ತಿಂಗಳಲ್ಲಿ ಇರುವುದಿಲ್ಲ. ಸೂರ್ಯ ಭಗವಂತರು ಅಲ್ಲಿ ವಿಶೇಷವಾಗಿ ಮೇಷ ಮತ್ತು ವೃಷಭ ರಾಶಿಯ ಸಂಚಾರದ ಕಾರಣ ನಿಮಗೆ ಅಷ್ಟಮ ಮತ್ತು ನವಮದ ಒಂದು ಸೂರ್ಯನಾಗಿ ಪರಿವರ್ತನೆ ಆಗಿರೋ ಕಾರಣ, ಸೂರ್ಯನ ಬೆಂಬಲದ ಕೊರತೆಯ ಕಾರಣ ಕೆಲವೊಮ್ಮೆ ಆರೋಗ್ಯದಲ್ಲಿ ಮೇ ತಿಂಗಳಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ ಬಿ ಪಿನೋ ಶುಗರೋ ಅಥವಾ ಇನ್ನಿತರ ಯಾವುದೇ ಹೃದಯ ಸಂಬಂಧಿ ಕಾಯಿಲೆನೋ ಇನ್ನಿತರ ಯಾವುದೇ ಅನಾರೋಗ್ಯದ ಸಮಸ್ಯೆ ಹಿನ್ನೆಲೆ ಉಳ್ಳವರಿಗೆ ಈ ಮೇ ತಿಂಗಳಲ್ಲಿ ಸ್ವಲ್ಪ ಅಂಥ ಒಂದು ಆರೋಗ್ಯದ ಸಮಸ್ಯೆ ಮರುಕಳಿಸ್ಬೋದು ಅಥವಾ ಇದ್ದಂಥ ಸಮಸ್ಯೆಗಳು ಸ್ವಲ್ಪ ಉಲ್ಬಣ ಆಗುವಂಥದ್ದಿರುತ್ತೆ. ಆರೋಗ್ಯದ ಕಾಳಜಿ ನಿಮಗೆ ಮೇ ತಿಂಗಳಲ್ಲಿ ಖಂಡಿತ ಬೇಕಾಗುತ್ತೆ. ಅಲ್ಲಿ ಸೂರ್ಯನು ನಿಮಗೆ ಅಷ್ಟೊಂದು ಉತ್ತಮವಾದ ಒಂದು ಸ್ಥಿತಿಯಲ್ಲಿ ಇರೋದಿಲ್ಲ. ಅದೇ ರೀತಿ ನಿಮಗೆ ಆಗಲೇ ಗೊತ್ತಿರುವಂತೆ ಶನಿ ನಿಮಗೆ ಪರಿವರ್ತನೆ ಆದ ಬಳಿಕ ಮಾರ್ಚ್ ಅಂತ್ಯದಿಂದ ನಿಮಗೆ ಶನಿಯ ಒಂದು ಕೃಪೆಯು ಅಷ್ಟು ಆರೋಗ್ಯದ ವಿಚಾರವಾಗಿರುವುದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರವಾಗಿ ಗಮನಿಸಿದರೆ ಅಲ್ಲಿ ರಾಹು ನಿಮಗೆ ಆರಂಭದಲ್ಲಿ ಅಷ್ಟು ಉತ್ತಮ ಇಲ್ಲ. ರಾಹುವಿನ ಪರಿವರ್ತನೆ ಹದಿನೆಂಟರ ಬಳಿಕ ಆಗುತ್ತೆ. ಹದಿನೆಂಟರ ಬಳಿಕ ರಾಹುವಿನ ಪರಿವರ್ತನೆ ನಿಮಗೆ ಸ್ವಲ್ಪ ಉತ್ತಮವಾಗಿರುತ್ತೆ. ಹಾಗಾಗಿ ಇಲ್ಲಿ ಆರೋಗ್ಯಕ್ಕೆ ಅಡ್ಡಿಪಡಿಸುವಂತಹ ಕೆಲವೊಂದು ಗ್ರಹಗಳಿಂದಾಗಿ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದಿರುತ್ತೆ. ಆರೋಗ್ಯದ ರಕ್ಷಣೆ ಮೇ ತಿಂಗಳಲ್ಲಿ ಖಂಡಿತ ಕನ್ಯಾ ರಾಶಿಯವರಿಗೆ ಒಂದು ಅತ್ಯಗತ್ಯವಾದ ಒಂದು ಅವಶ್ಯಕತೆ ಆಗ್ತದೆ. ಇನ್ನು ಆರೋಗ್ಯದ ವಿಚಾರ ಅಲ್ಲದೆ ಇನ್ನು ಹಣಕಾಸು ವಿಚಾರ ಉತ್ತಮ ಅಂತ ಬಂದಿದೆ. ಹಣಕಾಸಿಗೆ ಸಂಬಂಧಪಟ್ಟಂತಹ ಅಲ್ಲಿ ವಿಶೇಷವಾಗಿ ಮಂಗಳನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇರುತ್ತೆ. ಮಂಗಳನು ಹಣಕಾಸು ಜೊತೆಗೆ ಭೂಮಿ ವ್ಯವಹಾರ, ಮನೆ ಭೂಮಿ ಕೊಳ್ಳುವಂಥದ್ದು ಇರ್ಬೋದು, ವಾಹನ ಕೊಳ್ಳುವಂಥದ್ದು ಅಥವಾ ಏನಾದರೂ ಇನ್ನಿತರ ಯಾವುದೇ ರೀತಿಯ ಕೈಗಾರಿಕೆ ಮೂಲ ಇಂಡಸ್ಟ್ರಿ ಇತ್ಯಾದಿಗಳನ್ನು ಆರಂಭಿಸೋದು. ಹಾಗೆ ಹಣಕಾಸಿಗೆ ನೀವು ಏನಾದರೂ ಪ್ರಯತ್ನ ಪಡುವಂಥ ವಿಚಾರಗಳಲ್ಲಿ ಅಥವಾ ಇನ್ನೇನಾದರೂ ಭೂಮಿಯ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಇತ್ಯಾದಿಗಳಿಗೆ ಕೈ ಹಾಕಿದರೆ ಅಥವಾ ಅದರಿಂದ ನೀವೇನಾದರೂ ಪ್ರಯೋಜನ ಪಡಲಿಕ್ಕೆ ಎಲ್ಲ ಮಂಗಳನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಆ ಮಂಗಳನ ಬೆಂಬಲ ಇರುವ ಕಾರಣ ಜೊತೆಗೆ ಇರತಕ್ಕಂತಹ ಅಲ್ಲಿ ಗುರುವಿನ ಬೆಂಬಲ ನಿಮಗೆ ಹದಿನಾಲ್ಕರವರೆಗೆ ಇರುತ್ತೆ. ನೆನಪಿಟ್ಟುಕೊಳ್ಳಿ, ಗುರು ಬಲ ನಿಮಗೆ ಮುಗಿಯುತ್ತೆ ಈ ತಿಂಗಳಲ್ಲಿ. ಮೇ ತಿಂಗಳಲ್ಲಿ ಗುರುಬಲ ಮುಗಿಯುವ ತಿಂಗಳಾಗಿರುತ್ತೆ. ಅಂದರೆ ಅಲ್ಲಿ ಹದಿನಾಲ್ಕರವರೆಗೂ ಅಷ್ಟೇ ನಿಮಗೆ ಗುರುಬಲ ಇರುವಂಥದ್ದು.
ಹದಿನಾಲ್ಕರ ಬಳಿಕ ನಿಮಗೆ ಅಲ್ಲಿ ಗುರುಬಲ ಅಂತ್ಯವಾಗಿಬಿಡುತ್ತೆ. ಹದಿನೈದರಿಂದ ನಿಮಗೆ ಗುರುಬಲ ಇರೋದಿಲ್ಲ. ಹಾಗಾಗಿ ತಿಂಗಳಲ್ಲಿ ಬರುವಂತಹ ಈ ಗುರುಬಲ ಇರುವಂತಹ ಅವಧಿ ತಿಂಗಳ ಆರಂಭದ ಹದಿನೈದು ದಿನಗಳಂತ ಹೇಳಿದ್ದೇನೆ. ಆ ಆರಂಭದ ಎರಡು ವಾರಗಳಲ್ಲಿ ನಿಮಗೆ ಗುರುಬಲ, ಮಂಗಳನ ಬೆಂಬಲ, ಮಧ್ಯೆ ಮಧ್ಯೆ ಚಂದ್ರನ ವಿಶೇಷವಾದ ಅನುಗ್ರಹ ಇರುವಂಥ ಆರಂಭದ ದಿನಗಳಲ್ಲಿ ಆ ಎರಡು ವಾರಗಳನ್ನು ನೀವು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಯಾವುದೇ ಒಪ್ಪಂದಗಳಿದ್ದರೆ, ಭೂಮಿ ವ್ಯವಹಾರ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಅಥವಾ ಭೂಮಿಯ ದಾಖಲೆ ಸಂಗ್ರಹ, ಅಥವಾ ಸರ್ಕಾರಿ ಮೂಲ, ರಾಜಕೀಯ ಮೂಲ, ಕೋರ್ಟ್ ಕಚೇರಿ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳಿದ್ರೆ ಈ ಮೇ ತಿಂಗಳ ಆರಂಭದಲ್ಲೇ ಮಾಡಿಕೊಂಡು ಅದನ್ನು ಹದಿನೈದರ ಒಳಗೆ ಮುಗಿಸಿಕೊಳ್ಳೋದು ಒಳ್ಳೆಯದು. ಯಾಕಂದರೆ ಆ ಬಳಿಕ ಬರುವಂಥ ಕೆಲವು ಪರಿವರ್ತನೆಗಳು ನಿಮಗೆ ವಿರುದ್ಧವಾಗಿರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಎಲ್ಲ ಕೆಲಸ ಕಾರ್ಯಗಳು ವಿಳಂಬಗಳು, ವಿಘ್ನ, ಅಡೆತಡೆಗಳು ಬರ್ಬೋದಾಗಿದೆ. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಹಾಗೆ ಆರಂಭದಲ್ಲಿ ಉತ್ತಮ ಫಲಿತಾಂಶಗಳು ಮೇ ಹದಿನಾಲ್ಕರವರೆಗೂ ನಿರೀಕ್ಷೆ ಮಾಡ್ಬೋದು. ಆನಂತರ ಬರುವಂತಹ ಒಂದು ದಿನಗಳಲ್ಲಿ ಸ್ವಲ್ಪ ಗುರುಬಲದ ಕೊರತೆ ಆಗುವಂಥ ಬೇರೆ ಗ್ರಹಗಳ ಪರಿವರ್ತನೆ ಇವೆಲ್ಲವೂ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು, ನಿಧಾನಗತಿಯನ್ನು, ಜೊತೆಗೆ ನೀವು ಎಕ್ಸ್ಪೆಕ್ಟ್ ಮಾಡಿದಂತಹ ರಿಸಲ್ಟ್ ಅಥವಾ ಪರ್ಸೆಂಟೇಜ್ ಬಾರದೆ ಸ್ವಲ್ಪ ಕಡಿಮೆ ಬರುವಂಥದ್ದು ಇತ್ಯಾದಿ ಅನುಭವಕ್ಕೆ ಬರ್ಬೋದಾಗಿದೆ. ಇನ್ನು ಉದ್ಯೋಗದ ವಿಚಾರವಾಗಿ, ವೃತ್ತಿ ವಿಚಾರವಾಗಿ ಏನಾದ್ರು ಬದಲಾವಣೆ ಇದ್ದರೆ, ಹೊಸ ಜಾಬ್ಗೆ ಪ್ರಯತ್ನ ಪಡೋದಿದ್ರೆ ಅದನ್ನು ಆರಂಭದಲ್ಲೇ ಪ್ರಯತ್ನ ಪಟ್ಟು ಅದನ್ನು ಬದಲಿಸಿಕೊಳ್ಳೋದು ನಿಮಗೆ ಹದಿನಾಲ್ಕರ ಒಳಗೆ ಭಾಳಷ್ಟು ಉತ್ತಮವಾಗಿರುತ್ತೆ. ಹಾಗಾಗಿ ಇಲ್ಲಿ ಆಗುವಂತಹ ಗುರುವಿನ ಪರಿವರ್ತನೆ, ರಾಹು ಕೇತುಗಳ ಪರಿವರ್ತನೆ ಇವೆಲ್ಲವೂ ನಿಮ್ಮ ಒಂದು ವ್ಯಕ್ತಿತ್ವದಲ್ಲಿ, ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಜೊತೆಗೆ ನಿಮ್ಮ ದೈನಂದಿನ ಜೀವನದಲ್ಲಿ ಸ್ವಲ್ಪ ಏರುಪೇರಿನ ಘಟನೆ ತರ್ಬೋದು. ಇನ್ನು ಬಾಂಧವ್ಯದ ವಿಚಾರಕ್ಕೆ ಬಂದಲ್ಲಿ ಹಾಗೆ ಅಲ್ಲಿ ಆಗುವಂತಹ ಈ ಶನಿಯ ಪರಿವರ್ತನೆ ಇರ್ಬೋದು, ರಾಹು ಕೇತುಗಳ ಪರಿವರ್ತನೆ ಇವು ನಿಮಗೆ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ ತರ್ಬೋದು. ಅಲ್ಲಿ ಕೌ ಕೌಟುಂಬಿಕವಾದ ಕಲಹ, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಅಥವಾ ಇನ್ನಿತರ ಬಂಧು ವರ್ಗದ ಜೊತೆಗೆ ಭಿನ್ನಾಭಿಪ್ರಾಯ ಬರುವುದಾಗಲಿ, ಹಣಕಾಸಿನ ವಿಚಾರನೋ ಅಥವಾ ವೈಯಕ್ತಿಕ ವಿಚಾರನೋ ಇವೆಲ್ಲವೂ ಯಾವುದೇ ಒಂದು ಸಣ್ಣ ವಿಚಾರವೋ ದೊಡ್ಡ ವಿಚಾರವಾಗಿ ಗಲಾಟೆ, ತೊಂದರೆಗಳು ಆಗುವಂಥದ್ದು, ಮಾತಿನ ಚಕಮಕಿ, ವಾಗ್ವಾದ, ಕಲಹಗಳು ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದ ಕಾಳಜಿ, ಹಣಕಾಸಿನ ಕಾಳಜಿ ಮತ್ತು ಮಾತು ನಡವಳಿಕೆ ಬಗ್ಗೆ ಸಂಯಮ, ಅಂದರೆ ಸ್ವಲ್ಪ ತಾಳ್ಮೆ ಖಂಡಿತ ಬೇಕಾಗುತ್ತೆ. ಹಾಗಾಗಿ ಅನೇಕ ಒಂದು ವ್ಯತ್ಯಾಸಗಳು ಆಗುವಂಥದ್ದು ಆರೋಗ್ಯದಲ್ಲಿ, ವಿಶೇಷವಾಗಿ ಆರೋಗ್ಯ ಮತ್ತು ನೆಮ್ಮದಿ ಮಧ್ಯಮ ಅಂತ ಬಂದಿದೆ. ಆರೋಗ್ಯ ಮತ್ತು ನೆಮ್ಮದಿ, ಮನಸ್ಸಿನ ನೆಮ್ಮದಿಯ ವಿಚಾರಕ್ಕೆ ಸ್ವಲ್ಪ ನೀವು ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಬೇಕು. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ವಿಚಾರಕ್ಕೆ ಮಧ್ಯೆ ಪ್ರವೇಶಿಸೋದಾಗಲಿ, ಅಥವಾ ಆತುರ ನಿರ್ಧಾರ ತೆಗೆದುಕೊಂಡು ಇನ್ನಿತರ ಜೊತೆಗೆ ನೀವು ಕ ತಾಳ್ಮೆ ಕಳ್ಕೊಂಡು ವರ್ತಿಸೋದಾಗಲಿ, ಇವೆಲ್ಲರೂ ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಂಡು ನಿಯಂತ್ರಣ ಮಾಡಬೇಕಾಗತ್ತೆ ಈ ತಿಂಗಳಲ್ಲಿ. ಹಾಗಾಗಿ ವಿಶೇಷವಾಗಿ ನಿಮಗೆ ಮಂಗಳನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ರಾಹುವಿನ ಪರಿವರ್ತನೆ ಆದ ಬಳಿಕ ರಾಹುವಿನ ಬೆಂಬಲ ಸಹ ನಿಮಗೆ ಹದಿನೆಂಟರಿಂದ ಬರುವಂಥದ್ದಿರುತ್ತೆ. ಶುಕ್ರನು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಸಪ್ತಮದಲ್ಲಿರುವಂತಹ ಶುಕ್ರನಿರುವ ಕಾರಣ ಅಲ್ಲಿ ವಿಶೇಷವಾಗಿ ನಾನು ಆಗಲೇ ಹೇಳಿದಂತೆ ನೆಮ್ಮದಿಯ ಕೊರತೆ, ದಾಂಪತ್ಯದ ಅಥವಾ ಈ ಕೌಟುಂಬಿಕ ಸಮಸ್ಯೆಗಳು ಶುಕ್ರನಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಬುಧನು ನಿಮ್ಮ ರಾಶಿಯಾಧಿಪತಿಯಾದ ಬುಧನು ನಿಮಗೆ ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಪೂರಕವಾಗಿರ್ತಾನೆ. ಅಂದರೆ ಆರಂಭದಲ್ಲಿ ಅಷ್ಟು ಆತನು ಪೂರಕವಾಗಿರೋದಿಲ್ಲ. ಆರನೇ ತಾರೀಕು ಆಗುವಂಥ ಒಂದು ಬುಧನ ಪರಿವರ್ತನೆ ಆರರಿಂದ ಈ ತಿಂಗಳ ಇಪ್ಪತ್ತೆರಡರವರೆಗೆ, ಮೇ ಇಪ್ಪತ್ತೆರಡರವರೆಗೆ ಬುಧನು ಅಷ್ಟೇ ನಿಮಗೆ ಆ ಅವಧಿಯಲ್ಲಿ ಅಷ್ಟೇ ಪೂರಕವಾಗಿರ್ತಾನೆ. ಆ ಬಳಿಕ ಇಪ್ಪತ್ತೆರಡರ ಬಳಿಕ ಮತ್ತೊಮ್ಮೆ ನಿಮಗೆ ಬುಧನ ಪ ಒಂದು ಅನುಗ್ರಹ ತಪ್ಪಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಏರುಪೇರಿನ ಘಟನೆ, ಕೆಲವು ಏರಿಳಿತದ ಘಟನೆ ಈ ಮೇ ತಿಂಗಳಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ನೀವು ಮುನ್ನೆಚ್ಚರಿಕೆಯಿಂದ ಸಾವಧಾನದಿಂದ ಇರಬೇಕಾಗತ್ತೆ. ಇವೆಲ್ಲವೂ ಈ ದೀರ್ಘಚಾರಿ ಗ್ರಹಗಳು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದರ ಒಂದು ಸಂಕ್ಷಿಪ್ತ ವಿವರ ಮೇ ತಿಂಗಳ ವಿಚಾರವಾಯಿತು. ಇನ್ನು ಕ್ಷಿಪ್ರವಾಗಿ ಎರಡೆರಡು ದಿನಕ್ಕೂ ಅಥವಾ ಮೂರು ದಿನಕ್ಕೊಮ್ಮೆ ರಾಶಿ ಬದಲಿಸುವಂತಹ ಸು ಚಂದ್ರನ ಅನುಗ್ರಹ ನಿಮಗೆ ಯಾವ ರೀತಿ ಇರುತ್ತೆ ಅಂತ ಗಮನಿಸಿದಾಗ ಆಯಾ ಡೇಟ್ಗಳಲ್ಲಿ ನಿಮಗೆ ಯಾವ ಡೇಟ್ಗಳಲ್ಲಿ ಚಂದ್ರನ ಬೆಂಬಲ ಇದೆ ಆ ಡೇಟ್ಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು, ಯಾವ ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆ ಅದನ್ನು ಗಮನದಲ್ಲಿಟ್ಕೊಳ್ಳಿ. ಮೇ ಒಂದು ಎರಡು ನಿಮ್ಮ ಪಾಲಿಗೆ ಚಂದ್ರನ ವಿಶೇಷವಾದ ಬೆಂಬಲ ಇರುತ್ತೆ. ಕರ್ಮಸ್ಥಾನದ ಚಂದ್ರನು ನಿಮಗೆ ಯಶಸ್ಸನ್ನು, ಲಾಭವನ್ನು, ಜಯವನ್ನು ಕೊಡ್ತಾನೆ. ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದರೆ ಬೇಗನೆ ಆಗುತ್ತೆ. ವ್ಯಾಪಾರ, ಉದ್ಯಮ, ವೃತ್ತಿ ಅಥವಾ ಇನ್ನಿತರ ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಕೃಷಿ ಇತ್ಯಾದಿ ಇದ್ದರೆ ಅದರಲ್ಲಿ ನಿಮಗೆ ಮುನ್ನಡೆ, ಅಂದರೆ ಅದರಲ್ಲಿ ಹೆಚ್ಚಿನ ಲಾಭ ಬರೋದಾಗಲಿ, ಅದನ್ನು ಆರಂಭಿಸಲಿಕ್ಕೆ ನಿಮಗೆ ಇದ್ದಂಥ ಅಡೆತಡೆಗಳು ನಿವಾರಣೆಗೆ ಈಗೆಲ್ಲ ಸಾಂಗವಾಗಿ ನಡೆಯುವಂಥದ್ದು, ಅಥವಾ ಇಷ್ಟು ದಿನ ಲಾಭಕ್ಕೆ ಬರದಂಥ ಒಂದು ಉದ್ಯಮ ಆಗಲಿ, ಉದ್ಯಮ ಕೃಷಿಯಾಗಲಿ ಈಗ ಹೆಚ್ಚಿನ ಲಾಭ ಬರೋದು, ಅಥವಾ ಈ ನಿಮ್ಮ ನಿಮ್ಮ ವಸ್ತು ಅಥವಾ ಪ್ರಾಡಕ್ಟ್ಗಳಿಗೆ ಹೆಚ್ಚಿನ ಬೆಲೆ ಬರೋದಾಗಲಿ, ಅಥವಾ ಬೆಲೆ ಏರಿಕೆಯ ಒಂದು ಆ ಪ್ರಭಾವದಿಂದ ನಿಮಗೆ ಹೆಚ್ಚಿನ ಒಂದು ಲಾಭ ಬರುವಂಥದ್ದು ಮುಂತಾದ ಘಟನೆಗಳಾಗ್ತವೆ. ಉದ್ಯೋಗದಲ್ಲಿರುವವರಿಗೂ ಅಥವಾ ಇನ್ನಿತರ ವೃತ್ತಿಪರರಿಗೂ ಸಹ ಭಾಳಷ್ಟು ಉತ್ತಮ ಫಲಗಳು ಮೇ ಒಂದು ಎರಡರಂದು ಖಂಡಿತ ನಿರೀಕ್ಷೆ ಮಾಡ್ಬೋದು. ಮೂರು ನಾಲ್ಕು ಐದು ಮೇ ಮೂರು ನಾಲ್ಕು ಐದರಲ್ಲಿ ಸಹ ನಿಮಗೆ ವಿಶೇಷವಾಗಿ ಚಂದ್ರನು ಲಾಭಸ್ಥಾನದಲ್ಲಿ ಬರ್ತಾನೆ. ಇನ್ನೂ ಹೆಚ್ಚಿನ ನಿಮಗೆ ಲಾಭಗಳು ಆ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಶುಭ ಸಮಾಚಾರಗಳನ್ನ ಕೇಳುವಂಥ ಅವಕಾಶ, ಮದುವೆ ಮುಂಜಿ ಇತ್ಯಾದಿಗಳಿಗೆ ನೀವು ಓಡಾಡುವಂಥ ಅವಕಾಶ, ಮನೆಯಲ್ಲಿ ನಿಮ್ಮ ಯಾರು ಕನ್ಯಾ ರಾಶಿಯವರಿದ್ದರೆ ಮನೆಯ ಒಂದು ಸದಸ್ಯರಿಗೂ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಬಂಧುಗಳು ಅವರಿಗೆ ಅವರಿಂದಲೂ ನೀವು ಶುಭ ಸಮಾಚಾರನ ಕೇಳುವಂಥದ್ದು. ಜೊತೆಗೆ ವಿದ್ಯಾಭ್ಯಾಸ ಪಡೆಯುವಂಥ ವಿದ್ಯಾರ್ಥಿಗಳಿಗೂ ಅವರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ರ್ಯಾಂಕಿಂಗ್ ಅಥವಾ ಅವರು ಆಯ್ಕೆ ಪಟ್ಟಂಥ ಸೀಟುಗಳು ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಘಟನೆಗಳು ಒಂದು ಎರಡು ಮೂರು ನಾಲ್ಕು ಐದು ನಿರಂತರವಾಗಿ ಐದು ದಿನಗಳಲ್ಲಿ ಚಂದ್ರನ ಬೆಂಬಲ ಇರುವಂಥದ್ದು. ಹಾಗೆ ಕರ್ಮ ಮತ್ತು ಲಾಭಸ್ಥಾನದ ಚಂದ್ರನು ನಿಮಗೆ ಪ್ರಾರಂಭದ ಐದು ದಿನಗಳಲ್ಲಿ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗೆ ಇದನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಆಗಲೇ ಹೇಳಿದಂತೆ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಭೂಮಿ ವ್ಯವಹಾರ, ದಾಖಲೆ ಪತ್ರಗಳ ಸಂಗ್ರಹ, ಇನ್ನಿತರ ಸಹಿ ಒಪ್ಪಂದ ಮಾಡೋದು, ಯಾರನ್ನ ಭೇಟಿಯಾಗೋದು, ಅದು ಯಾವುದೇ ಜಾಬ್ಗಾಗಿ ಪ್ರಯತ್ನ ಪಡೋದು, ಇವೆಲ್ಲನ ಈ ಐದು ದಿನಗಳಲ್ಲಿ ಮಾಡಿದರೆ ಅವೆಲ್ಲವೂ ಅದೃಷ್ಟಕರವಾಗಿ ಪರಿಣಾಮ ಆಗುತ್ತೆ. ಇನ್ನು ಆರು ಏಳು ಅಷ್ಟು ಉತ್ತಮ ಇಲ್ಲ. ಆರು ಏಳರಲ್ಲಿ ಸ್ವಲ್ಪ ಏರುಪೇರಿನ ಘಟನೆ, ಮಾತಿನ ಚಕಮಕಿ, ಕಲಹ ಆಗುವಂಥದ್ದು, ಹಣಕಾಸಿನ ನಷ್ಟ ಆಗುವಂಥದ್ದು, ನಿಮ್ಮದೇ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು ಮುಂತಾದ ಸ್ವಯಂಕೃತ ಅಪರಾಧದಿಂದ ಒಂದು ಪಶ್ಚಾತ್ತಾಪ ಪಡುವಂಥ ಘಟನೆಗಳು ಆಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರ, ತನು ಮನ ಧನದ ಒಂದು ಎಚ್ಚರಿಕೆ ಆರು ಏಳರಲ್ಲಿ ಬೇಕು. ಇನ್ನು ಎಂಟು ಒಂಬತ್ತು ಹತ್ತು ನಿರಂತರವಾಗಿ ನಿಮಗೆ ಮತ್ತೊಮ್ಮೆ ಚಂದ್ರನ ಬೆಂಬಲ ಬರ್ತದೆ. ಅಲ್ಲಿ ನಿಮ್ಮ ಜನ್ಮರಾಶಿಯಲ್ಲೇ ಚಂದ್ರನು ಬರ್ತಿದ್ದಾನೆ, ಕನ್ಯಾದಲ್ಲಿ ಚಂದ್ರನು ಬರುವ ಕಾರಣ ವಿಶೇಷವಾದ ಯೋಗ ಫಲವನ್ನು ಅಲ್ಲಿ ಕೊಡ್ತಾ ಇದ್ದಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟಾರ್ಥ ಸಿದ್ಧಿ, ವಿದ್ಯಾರ್ಥಿಗಳು ಉತ್ತಮ ಫಲ, ಜೊತೆಗೆ ವ್ಯಾಪಾರ, ಉದ್ಯಮ, ಕೈಗಾರಿಕೆ ನಡೆಸುವ ಅವರ ಒಂದು ಕೈಗಾರಿಕೆಯಲ್ಲಿ ಹೆಚ್ಚಿನ ಉತ್ತಮ ಫಲ ಬರುವಂಥದ್ದು. ಮಹಿಳೆಯರ ಮನೆಯಲ್ಲಿ ಇರತಕ್ಕಂತಹ ಗೃಹಿಣಿಯರು ಅಥವಾ ಇನ್ನಿತರ ಯಾವುದೇ ವರ್ಗದವರಿಗೆ ಸಹ ಅನೇಕ ಉತ್ತಮ ಫಲಗಳು ಖಂಡಿತ ಬರ್ತವೆ. ಹಾಗಾಗಿ ಈ ಮೂರು ದಿನಗಳನ್ನ ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಎಂಟು ಒಂಬತ್ತು ಹತ್ತನ್ನು. ಹನ್ನೊಂದು ಹನ್ನೆರಡು ಅಷ್ಟೇನು ಉತ್ತಮ ಇಲ್ಲ. ಹನ್ನೊಂದು ಹನ್ನೆರಡರಲ್ಲಿ ಮತ್ತೊಮ್ಮೆ ನಿಮಗೆ ಸ್ವಲ್ಪ ಹಣಕಾಸಿನ ತೊಂದರೆ ಕಾಣ್ಬೋದು, ನಿಮ್ಮದೇ ತಪ್ಪಿನ ನಷ್ಟ ಆಗುವಂಥದ್ದು, ಅಥವಾ ಇತರರು ನಿಮಗೆ ಮೋಸ ವಂಚನೆ ಮಾಡೋದು, ಅಥವಾ ಯಾವುದಾದ್ರು ಹಣಕಾಸಿನ ಒಂದು ಆಶೆಗೆ ಸಿಲುಕಿಕೊಂಡು ನೀವು ಅಲ್ಲಿ ಆಮಿಷಕ್ಕೆ ಒಳಗಾಗಿ ನೀವು ನಿಮ್ಮ ಇದ್ದಂಥ ಹಣವನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಎಲ್ಲ ಆಗುತ್ತೆ. ಹಾಗಾಗಿ ಹನ್ನೊಂದು ಹನ್ನೆರಡರಲ್ಲಿ ಹಣಕಾಸು ವಿಚಾರ, ಯಾವುದೇ ರೀತಿಯ ನಿಮಗೆ ಇನ್ನಿತರರ ಒಂದು ಬರುವಂಥ ಒಂದು ಆಮಿಷದ ವಿಚಾರ ಸ್ವಲ್ಪ ಎಚ್ಚರಿಕೆ ಬೇಕು. ಜೊತೆಗೆ ಇನ್ನಿತರರ ಜೊತೆಗೆ ಮಾತು ನಡವಳಿಕೆ ಕೆಲಸ ಮುನ್ನೆಚ್ಚರಿಕೆ ಬೇಕು ಹನ್ನೊಂದು ಹನ್ನೆರಡರಲ್ಲಿ. ಹದಿಮೂರು ಹದಿನಾಲ್ಕು ಹದಿನೈದು ನಿರಂತರವಾಗಿ ಮತ್ತೆ ಮೂರು ದಿನಗಳು ನಿಮಗೆ ಚಂದ್ರನ ಬೆಂಬಲ ಬರುವಂಥದ್ದಿರುತ್ತೆ. ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವಿದ್ಯಾರ್ಥಿ ಯುವಕರು ವೃಂದದವರಿಗೆ ಶುಭ ಫಲಗಳಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ವಿದೇಶದ ಸಂಸ್ಥೆಯಲ್ಲಿ ಉದ್ಯೋಗ, ವಿದೇಶಿ ಮೂಲದ ಏನಾದರೂ ಕೆಲಸ ಕಾರ್ಯಗಳು ಆಗುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶವೂ ಹದಿಮೂರು ಹದಿನಾಲ್ಕು ಹದಿನೈದರಲ್ಲಿ ಇರುತ್ತೆ. ಹದಿನಾರು ಹದಿನೇಳು ಅಷ್ಟೇನು ಉತ್ತಮವಾಗಿಲ್ಲ. ಹದಿನಾರು ಹದಿನೇಳು ಬಂಧುಗಳ ಜೊತೆಗೆ ವೈರತ್ವ, ಮಿತ್ರರ ಜೊತೆಗೆ ವೈರತ್ವ ಬರ್ಬೋದು. ಅದು ನಿಮ್ಮದೇ ಇಷ್ಟು ದಿನ ಚೆನ್ನಾಗಿದ್ದ ಬಂಧುಗಳಾಗಲಿ ಮಿತ್ರರಾಗಲಿ ನಿಮ್ಮನ್ನು ಯಾವುದೇ ಒಂದು ಕ್ಷುಲ್ಲಕ ಕಾರಣಕ್ಕೆ ನಿಮ್ಮನ್ನು ವಿರೋಧಿಸೋದು, ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡೋದು, ಅಥವಾ ಈ ಸಾಮಾಜಿಕ ಜಾಲತಾಣ ಮೊನ್ನೆದಾದಗಳಲ್ಲಿ ನಿಮ್ಮ ವಿರುದ್ಧ ಏನಾದ್ರು ಅಲ್ಲಿ ಪೋಸ್ಟ್ಗಳನ್ನು ಹಾಕೋದು, ಇಂತಹದ ಅಹಿತಕರವಾದ ಘಟನೆ ಬಂಧು ಮತ್ತು ಮಿತ್ರರಿಂದ ಜರಗಬಹುದು. ಹಾಗಾಗಿ ಇತ್ಯಾದಿ ವಿಚಾರಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಸರ್ಕಾರದ ಯಾವುದೇ ಕೆಲಸ ಕಾರ್ಯ, ಕೋರ್ಟ್ ಕಚೇರಿ ಕೆಲಸ ಮುನ್ನೆಚ್ಚರಿಕೆ ಬೇಕು. ಅಲ್ಲಿ ನಿಮ್ಮನ್ನೇ ತಪ್ಪಿತಸ್ಥರನ್ನಾಗಿ ಮಾಡೋದು ಅಥವಾ ನಿಮ್ಮ ಒಂದು ಆರೋಪಕ್ಕೆ ಗುರಿ ಮಾಡಿ ನಿಮ್ಮ ಮೇಲೆ ದಂಡ ಪೆನಾಲ್ಟಿಗಳನ್ನು ಹೂಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕಾನೂನು ಉಲ್ಲಂಘಿಸುವ ಕೆಲಸ ಹದಿನಾರು ಹದಿನೇಳು ಮಾಡುವಂಥದ್ದು ಉತ್ತಮ ಅಲ್ಲ. ಹದಿನೆಂಟು ಹತ್ತೊಂಬತ್ತು ಸಹ ನಿಮ್ಮ ಪಾಲಿಗೆ ಉತ್ತಮ ಇಲ್ಲ. ಅಲ್ಲಿ ಕಿರಿಯರ ಜೊತೆ ಕಲಹ, ಮಾತಿನ ಚಕಮಕಿ, ವಾಗ್ವಾದ, ಜೊತೆಗೆ ನಿಮ್ಮ ಮೇಲೆ ಯಾರಾದರೂ ಆರೋಪ ಮಾಡೋದಾಗಲಿ, ನಿಮ್ಮ ಮೇಲೆ ದೂರನ್ನು ಕೊಡೋದು, ಕಂಪ್ಲೇಂಟ್ ಕೊಡೋದು ಮುಂತಾದ ಘಟನೆಗಳಾಗ್ಬೋದು. ವಿಶೇಷವಾಗಿ ನಿಮಗಿಂತ ಕಿರಿಯರು, ನಿಮಗಿಂತ ಜೂನಿಯರ್ ಯಾರಿರ್ತಾರೆ ಅವರ ಜೊತೆಗೆ ಈ ದಿನ ಭಿನ್ನಾಭಿಪ್ರಾಯಗಳು ಹೆಚ್ಚಳಾಗ್ತವೆ. ಹದಿನಾರು ಹದಿನೆಂಟು ಹತ್ತೊಂಬತ್ತರಲ್ಲಿ ಆ ಬಗ್ಗೆ ಎಚ್ಚರಬೇಕು. ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪಾಲಿಗೆ ಮತ್ತು ಉತ್ತಮ ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇಷ್ಟ ಸಿದ್ಧಿ ಲಾಭ ಬರುತ್ತಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ಕೃಷಿ, ವ್ಯಾಪಾರ, ಉದ್ಯಮ ಮುಂತಾದಲ್ಲಿ ಬಹಳ ಪ್ರಗತಿ ಬರುತ್ತೆ. ದೀರ್ಘಕಾಲದಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದ ಹಣ ನಿಮಗೆ ಕೈಗೆ ಸೇರ್ಬೋದು. ಸಾಲ ಮಾಡಿದವರಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಮುಂತಾದ ಹಲವಾರು ಖುಷಿದ ಕೊಡುವಂಥ ಘಟನೆಗಳು ಆಗ್ತವೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತೆ ಸೊ ಮೂರು ದಿನಗಳು ಅತ್ಯುತ್ತಮ. ಸಪ್ತಮದ ಚಂದ್ರನು ನಿಮಗೆ ಆರೋಗ್ಯವನ್ನು, ಲಾಭವನ್ನು, ಸುಖವನ್ನು, ನೆಮ್ಮದಿಯನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ. ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮ ಅವಲಂಬಿತರು ಯಾರು ಇರ್ತಾರೆ ಅವರಿಗೆ ಸಹ ಉತ್ತಮ ಫಲಗಳು ಆಗಲಿವೆ. ವಿದ್ಯೆ ಓದುವಂಥ ವಿದ್ಯಾರ್ಥಿಗಳಿಗೂ ಶುಭ ಫಲ, ಮನೆಯಲ್ಲಿರತಕ್ಕಂಥ ಗೃಹಿಣಿಯರಿಗೂ ಸಹ ಉತ್ತಮ ಫಲಗಳು ಖಂಡಿತ ಕಂಡುಬರುತ್ತವೆ ಈ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ. ಇಪ್ಪತ್ತೈದು ಇಪ್ಪತ್ತಾರು ಮಿಶ್ರ ಫಲಗಳ ಸೂಚನೆ. ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ತೊಂದರೆ ಕೊಡೋದಾಗಲಿ, ಅಥವಾ ಕೆಲವರಿಗೆ ಕಣ್ಣು, ಕಿವಿ, ಮೂಗು ಅಥವಾ ಆಹಾರ ಮತ್ತು ನೀರಿನ ದೋಷದಿಂದ ಏನಾದರೂ ಜೀರ್ಣ ಸಮಸ್ಯೆ, ಹೊಟ್ಟೆ ನೋವು, ಫುಡ್ ಪಾಯ್ಸನಿಂಗ್ ಇತ್ಯಾದಿ ಎಲ್ಲ ಆಗುವಂಥದ್ದಿರುತ್ತೆ. ಹಾಗಾಗಿ ಆ ಬಗ್ಗೆ ಇಪ್ಪತ್ತೈದು ಇಪ್ಪತ್ತೆಲ್ಲ ಆರೋಗ್ಯದ ಬಗ್ಗೆ ಎಚ್ಚರಿಕಬೇಕು. ಜೊತೆಗೆ ಮಾತು ನಡವಳಿಕೆಯಲ್ಲಿ ಕಲಹಗಳು ಪದೇ ಪದೇ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಬರ್ಬೋದು, ಆ ಬಗ್ಗೆ ಎಚ್ಚರಿಕೆ ಬೇಕು. ಇಪ್ಪತ್ತೇಳು ಇಪ್ಪತ್ತೆಂಟು ಅಷ್ಟೇನು ಉತ್ತಮವಾದ ಫಲಗಳು ಕಂಡು ಬರ್ತಾ ಇಲ್ಲ. ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಅನಪೇಕ್ಷಿತ ಖರ್ಚುಗಳು ಬರುವಂಥದ್ದು. ಜೊತೆಗೆ ಹಣದ ಒಂದು ವ್ಯವಸ್ಥೆಗಾಗಿ ನೀವು ತಡಕಾಡುವಂಥ ಪ್ರಯತ್ನ, ನಿಮಗೆ ಬೇಕಾದಂಥ ಹಣ ಆ ಟೈಮಿಗೆ ಸಿಗದೇ ಇರುವಂಥದ್ದು, ಅಥವಾ ನಿಮಗೆ ಯಾರೋ ತುಂಬ ಒಂದು ಹಣವನ್ನು ಈಗ ಕರೆಕ್ಟ್ ಸಮಯಕ್ಕೆ ಕೊಡ್ತಾರೆ ಅಥವಾ ಪ್ರಾಮಿಸ್ ಮಾಡಿದ್ದಾರೆ, ಅದು ನಿಮಗೆ ಆ ಒಂದು ಟೈ ಟೈಮಿಗೆ ಸರಿಯಾಗಿ ಅಥವಾ ಸಮಯಕ್ಕೆ ಸರಿಯಾಗಿ ಹಣ ನಿಮಗೆ ಕೈಗೆ ಬರದೇ ಇರೋದ್ರಿಂದ ಹೆಚ್ಚು ಆತಂಕ ಆಗ್ಬೋದು. ಹಾಗಾಗಿ ಹಣಕಾಸಿನ ವಿಚಾರ ವಿಚಾರಕ್ಕೆ ತೊಂದರೆ, ಮನಸ್ಸಿಗೆ ಬೇಜಾರಾಗುತ್ತೆ. ಜೊತೆಗೆ ಇಲ್ಲಿಂದ ವೈಯಕ್ತಿಕ ವಿಚಾರವಾಗಿ ಸಹ ಸ್ವಲ್ಪ ಹಿನ್ನಡೆಯ ಘಟನೆಗಳು ಆಗುತ್ತೆ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ.
ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ನಿರಂತರವಾಗಿ ಮೂರು ದಿನಗಳು ಅಲ್ಲಿ ವಿಶೇಷವಾಗಿ ಚಂದ್ರನ ಬೆಂಬಲ ಮತ್ತು ಕರ್ಮ ಮತ್ತು ಲಾಭದಲ್ಲಿ ಬರುವಂತಹ ಚಂದ್ರನು ಆ ಮೂರು ದಿನಗಳಲ್ಲಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು. ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಬೇಗ ಆಗಲಿವೆ. ಜೊತೆಗೆ ನಿಮ್ಮ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ಶುಭ ಫಲಗಳು ಈ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದರಲ್ಲಿ ಖಂಡಿತ ಸಿದ್ಧಿಯಾಗಲಿವೆ ಈ ಕನ್ಯಾ ರಾಶಿಯವರಿಗೆ. ಇವೆಲ್ಲವೂ ಚಂದ್ರನ ಬೆಂಬಲಕ್ಕೆ ಅನುಗುಣವಾಗಿ, ಅಂದರೆ ಯಾವ್ಯಾವ ಡೇಟ್ಗಳಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಾಂಕಗಳು ಚಂದ್ರನ ಬೆಂಬಲ ಇಲ್ಲ ಅನ್ನೋದನ್ನು ಮೇ ತಿಂಗಳ ವಿಚಾರವಾಗಿ ಕನ್ಯಾ ರಾಶಿಯವರಿಗೆ ಹೇಳಿದ್ದಾಗಿದೆ. ಇವೆಲ್ಲನ ಗಮನದಲ್ಲಿಟ್ಟುಕೊಂಡು ಉತ್ತಮ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನೆಲ್ಲ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ಯಾವುದೇ ಬಣ್ಣಗಳನ್ನು ಬಳಸ್ಬೋದು ಅಂದರೆ ನಿರಂತರವಾಗಿ ಬಳಸುವಂಥ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ. ಮಂಗಳನ ಬೆಂಬಲ ನಿಮಗೆ ತಿಂಗಳು ಪೂರ್ತಿ ಇದೆ. ಆಗಲೇ ಹೇಳಿದಂತೆ ಮಂಗಳು ನಿಮಗೆ ತಿಂಗಳು ಪೂರ್ತಿ ಬೆಂಬಲದಾಯಕ ಇರೋದ್ರಿಂದ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಭೂಮಿ ಕೊಳ್ಳುವಂಥದ್ದು ಇರ್ಬೋದು, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಿಗೆ ಮಂಗಳನು ತಿಂಗಳು ಪೂರ್ತಿ ನಿಮಗೆ ಅನುಗ್ರಹದಾಯಕವಾಗಿದ್ದಾನೆ. ಅದು ಅಪರೂಪಕ್ಕೆ ಸಿಗುವಂಥ ಅವಕಾಶ. ಯಾಕಂದರೆ ವರ್ಷದಲ್ಲಿ ಕೇವಲ ಮೂರು ಬಾರಿ ಅಷ್ಟೇ ಮಂಗಳನು ಅನುಗ್ರಹ ಕೊಡ್ತಾನೆ. ಹಾಗಾಗಿ ಅಂಥ ಅವಕಾಶ ಈಗ ಕನ್ಯಾ ರಾಶಿಯವರಿಗೆ ಬಂದಿದೆ. ಅಲ್ಲಿ ವಿಶೇಷವಾದ ಶುಭಫಲಗಳು ಮಂಗಳನಿಂದ ಆಗುತ್ತೆ. ಹಾಗೆ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತು, ನಂಬರ್ ನೈನನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಬುಧನ ಅನುಗ್ರಹ, ನಿಮ್ಮ ರಾಶಿಯಾಧಿಪತಿ ಬುಧನು ನಿಮಗೆ ಈ ಮೇ ಆರರಿಂದ ಇಪ್ಪತ್ತೆರಡರ ಅವಧಿಯಲ್ಲಿ ಅಷ್ಟೇ ಪೂರಕವಾಗಿರ್ತಾನೆ. ಅಂದರೆ ಅದು ಉತ್ತಮ ಉತ್ತಮ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ಮೇ ಆರರಿಂದ ಇಪ್ಪತ್ತೆರಡರವರೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ಆ ಸಮಯದಲ್ಲಿ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಆಗಲೇ ಗೊತ್ತಿರುವಂತೆ ಗುರುಬಲ ಮೇ ಹದಿನಾಲ್ಕರವರೆಗೆ ಇರುವಂಥದ್ದು. ಹಾಗಾಗಿ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ಗುರುಗೆ ಸಂಬಂಧಿತವಾದ ಹಳದಿ ಬಣ್ಣ ಮತ್ತು ಸಂಖ್ಯೆ ಮೂರನ್ನು ಅಲ್ಲಿ ಹದಿನಾಲ್ಕರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ರಾಹುವಿನ ಬೆಂಬಲ ನಿಮಗೆ ಹದಿನೆಂಟರಿಂದ ಆರಂಭ ಆಗುತ್ತೆ. ಹದಿನೆಂಟರಿಂದ ಆಗುವಂಥ ರಾಹುವಿನ ಬೆಂಬಲದ ಕಾರಣವಾಗಿ ನೀವು ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು, ನಂಬರ್ ಫೋರನ್ನು ಅಲ್ಲಿ ಹದಿನೆಂಟರಿಂದ ಬಳಿಕ ನೀವು ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ರೆಡ್, ಗ್ರೀನ್, ಯೆಲ್ಲೋ, ಗ್ರೇಗಳನ್ನು ಆಯಾ ಸಮಯ ನೋಡಿಕೊಂಡು ನೀವು ಬಳಸ್ಕೊಂಡ್ರೆ ಉತ್ತಮ ಆಗುತ್ತೆ. ಸಂಖ್ಯೆಗಳಲ್ಲಿ ಒಂಬತ್ತು, ಐದು, ಮೂರು ಮತ್ತು ನಾಲ್ಕು ಗ್ರೇ ಅನ್ನೋದು ರಾಹುವಿನ ಸಂಖ್ಯೆ ನಾಲ್ಕು ಆಗಿರುತ್ತೆ. ಅಂಥ ನಾಲ್ಕು ಸಂಖ್ಯೆಯನ್ನು ಬಳಸ್ಕೋಬೋದು. ಇನ್ನು ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳನ್ನ ಪ್ರತ್ಯೇಕವಾಗಿ ಆಗಲೇ ಹೇಳಿದ್ದೇನೆ. ಸುಮಾರು ಹದಿನೇಳು ದಿನಾಂಕಗಳಲ್ಲಿ ಚಂದ್ರ ನಿಮಗೆ ಬೆಂಬಲದಾಯಕವಾಗಿರ್ತಾನೆ. ಅಂಥ ಹದಿನೇಳು ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡು, ನಂಬರ್ ಟೂ ಅನ್ನು ಅಲ್ಲಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಮೇ ತಿಂಗಳಲ್ಲಿ ನಿಮಗೆ ಬರುವಂಥ ಒಂದು ಸಂಕ್ಷಿಪ್ತವಾದ ಮುನ್ನೋಟ ಹೇಳಿದ್ದೇನೆ. ಇಲ್ಲಿ ನೀವು ನಿಮಗೆ ಕೆಲವೊಂದು ಗ್ರಹಗಳು ವಿರುದ್ಧವಾಗಿದ್ದೆ ಅನ್ನೋದು ಆಗಲೇ ಹೇಳಿದಂತೆ ರವಿ, ಆಮೇಲೆ ಬುಧ, ಗುರುವಿನ ಬೆಂಬಲ ನಿಮಗೆ ಹದಿನಾಲ್ಕರಿಂದ ಇರುವುದಿಲ್ಲ. ಶುಕ್ರ ನಿಮಗೆ ವಿರುದ್ಧವಾಗಿರ್ತಾನೆ. ಅಲ್ಲದೆ ಶನಿ ಮತ್ತು ಕೇತುಗಳು ಸಹ ವಿರುದ್ಧವಾಗಿ ತಿಂಗಳು ಪೂರ್ತಿ ಇರ್ತಾರೆ. ಹಾಗಾಗಿ ಈ ಒಂದು ಐದು ಅಥವಾ ಆರು ಗ್ರಹಗಳ ವೈರುಧ್ಯವನ್ನು ನೀವು ತಿಂಗಳು ಪೂರ್ತಿ ಎದುರಿಸುವಂಥ ಪ್ರಮೇಯ ಇರುತ್ತೆ. ಅದರ ದೋಷ ನಿವಾರಣೆ ಮಾಡಲಿಕ್ಕೆ ನೀವು ಗಣೇಶನ ಭಕ್ತಿ ಮಾಡಿ, ವಿಷ್ಣು ನಾರಾಯಣನ ಭಕ್ತಿ ಮಾಡ್ಬೋದು, ಲಕ್ಷ್ಮೀ ನಾರಾಯಣರ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಅದೇ ರೀತಿ ದತ್ತಾತ್ರೇಯ ಗುರುವಿನ ಭಕ್ತಿ. ಯಾಕಂದರೆ ಗುರುಬಲ ಒಮ್ಮೆ ನಿಮಗೆ ಹೊರಟು ಬಿಟ್ಟರೆ ಯಾವುದೇ ರೀತಿಯ ಗುರು ಶಕ್ತಿಯನ್ನು ಅವಲಂಬನೆ ಮಾಡೋದು ಒಳ್ಳೆಯದು. ದತ್ತಾತ್ರೇಯ ಭಕ್ತಿಯನ್ನು ಮಾಡುವಂಥದ್ದು, ಅಥವಾ ನರಸಿಂಹಸ್ವಾಮಿ, ಹನುಮಂತ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ. ಯಾಕಂದರೆ ಶನಿಯು ನಿಮಗೆ ಈಗ ಪೂರಕವಾಗಿರೋದಿಲ್ಲ. ಸಪ್ತಮಸ್ತ ಶನಿಯ ಪ್ರಭಾವ ಇರೋ ಕಾರಣ ನೀವು ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಸಹ ಮಾಡುವಂಥದ್ದು ಉತ್ತಮ. ತಾಯಿ ಮಹಾಲಕ್ಷ್ಮಿ ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟಕ ಮುಂತಾದವುಗಳನ್ನು ಪಠನೆ ಮಾಡೋದು. ಶನಿವಾರದಂದು ದಾನ ಧರ್ಮ, ಶನಿವಾರದಂದು ಅರಳಿ ಮರ ಪ್ರದಕ್ಷಿಣೆ, ಶುಕ್ರವಾರದಂದು ದೇವಿ ದೇವರುಗಳ ಸಂದರ್ಶನ ಇತ್ಯಾದಿ ನಿಮ್ಮಿಂದ ಆಗುವಂಥ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅಥವಾ ಆಸಕ್ತಿ ಇದ್ದರೆ ದಾನಗಳನ್ನು ಸಹ ಕೊಡ್ಬೋದಾಗಿದೆ. ನವಗ್ರಹಗಳ ಧಾನ್ಯ ಇತ್ಯಾದಿಗಳನ್ನು ದಾನವಾಗಿ ಕೊಡ್ಬೋದಾಗಿದೆ.
ಎಲ್ಲ ಕನ್ಯರಾಶಿಯವರಿಗೆ ಈ ಒಂದು ಮೇ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸುದ್ದಿಯಾಗಲಿ. ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಂ ಸನ್ಮಂಗಳಾನಿ ಭವಂತು.